ಹಾಯ್ ಗೈಸ್, ನಾನು ನಿಮ್ಮ ಟ್ರೋಲ್ ಕನ್ನಡಿಗ.
ಕನ್ನಡಿಗ ಅಂತರಲೇ.
ಮೋದಿ ಅವರು ಇವತ್ತು ಹೋದರು. ತ್ರಿವೇಣಿ ಸಂಗಮದಲ್ಲಿ ಮಿಂದೆದ್ದು ಪಾವನರಾದರು. ಗಂಗಾ ಯಮುನಾ ಸರಸ್ವತಿ ಸಂಗಮದಲ್ಲಿ 3 ಬಾರಿ ಮಿಂದೆದ್ದು ಸೂರ್ಯನಿಗೆ ಅರ್ಘ್ಯವನ್ನು ಸಮರ್ಪಿಸಿದ್ರು.
ಅದು ಏನೋ ತಲೆ ಪೂರ್ತಿ ಮುಳುಗಿಸ್ಲಿಲ್ಲ ಒಂದ್ಸರಿ ಅಂತ ಬೇರೆ ಅಬ್ಜೆಕ್ಷನ್ ಅಪ್ಪ.
ಅವರು
ಅಯ್ಯೋ ಯೂಸ್ಲೆಸ್ ಫೆಲೋಸ್ ತಂದು ಕಂತ್ರಿಗಳ.
ಇದು ಆಕ್ಚುಲಿ ಚೆನ್ನಾಗಿರೋದು.
ಹೋಗಕ್ಕೆ ಯೋಗ್ಯತೆ ಇಲ್ಲ, ಮುಳುಗಿದ್ದವ್ರ ಮೇಲೆ ಕಾಮೆಂಟ್ ಮಾಡ್ತಾರೆ ಪಾಪಿಗಳು ತಗೊಂಬಂದು. ಎಸ್,
ಸೂರ್ಯನಿಗೂ ಕೂಡ ನಮಸ್ಕಾರ ಮಾಡಿ ರುದ್ರಾಕ್ಷಿ ಹಿಡಿದು ಜಪ ಮಾಡಿದರು. ಗಂಗಾ ಆರತಿ ಕೂಡ ನೆರವೇರಿಸಿದರು. ಪ್ರಧಾನಿ ಮೋದಿಗೆ ಯುಪಿ ಸಿಎಂ ಯೋಗಿ ಆದಿತ್ಯನಾಥ್ ಕೂಡ ಸಾಥ್ ಕೊಟ್ಟರು. ಮೋದಿ ಪವಿತ್ರ ಸ್ನಾನ ಸಹಜವಾಗಿ ವಿಪಕ್ಷಗಳ ಟೀಕೆಗೆ ಗುರಿಯಾಗಿದೆ. ಮೋದಿ ನಡೆ ಹಿಂದೆ ರಾಜಕೀಯ ಉದ್ದೇಶ ಇದೆ ಅಂತ ಕಾಂಗ್ರೆಸ್ ಆರೋಪ. ಆದರೆ ಬಿಜೆಪಿ ಮಾತ್ರ ಮೋದಿ ಪವಿತ್ರ ಸ್ನಾನವನ್ನು ಮಾತ್ರ ಸಮರ್ಥನೆ ಮಾಡಿಕೊಂಡ್ರು.
ಅವರು ಏನೋ ಹೇಳ್ಕೊಂಡ್ರು.
ವಿಪಕ್ಷಗಳು ಹೌದು ಸರ್,
ಅತ್ತ DK
DK Shivakumar ಅವರು ಅಶೋಕ್ ಅವರು ಮಾತಾಡಿದ್ರು, ಅದಕ್ಕೆ ಗರಂ ಆದ್ರು. ನನ್ನ ನಂಬಿಕೆ ನನ್ನ ಭಕ್ತಿ, ಅದನ್ನೇ ಕೇಳ್ಬಿಡೋಣ sir.
ಹಾಂ ಏನು ಹೇಳಿದ್ರು DK? ನಂಗೆ DK ಇಂಟ್ರೆಸ್ಟ್ ಇದೆ, DK interest ಇದೆ ನನಗೆ. ಹಾಂ DK ಹೇಳ್ರಪ್ಪ.
ನನ್ನ ವೈಯಕ್ತಿಕವಾದ ನಂಬಿಕೆ ಬಗ್ಗೆ ಮಾತಾಡೋಕ್ಕೆ ಯಾರಿಗೂ ಹಕ್ಕಿಲ್ಲ. ನನ್ನ ಭಕ್ತಿ ನನಗೆ ಬಿಟ್ಟಿದ್ದು. ಏನೇನು ಪ್ರಾಬ್ಲಮ್ ಇದೆಯೋ ನನಗೆ ಗೊತ್ತಿಲ್ಲ. ಅವ್ರು ಟ್ವೀಟಾರು ಮಾಡಲಿ, ಭಾಷಣ ಮಾಡಲಿ.
DK is right.
ನನ್ನ ನಂಬಿಕೆ
ಏನು ಬಂಡೆನ ಸುಲಭನ ಅಳ್ಳಾಡ್ಸೋದು ಅಶೋಕ್ ಅವರೇ?
ಒಬ್ಬರಿಂದ ಆಗಲ್ಲ ಅದು.
ಒಂದು ಲಡ್ಕಾಸಿ JCB ಸಣ್ಣದಾಗಿ ಯಾವ್ದು ಹಳೆ ಕಾಲದನ್ನ ಹಿಡ್ಕೊಂಬಿಟ್ಟು ಹಿಂಗೆ ಹಿಂಗೆ ತಳ್ಳಿಬಿಟ್ರೆ ಬಗ್ಗತ್ತಾ ಅದು? ಅದು ಎಂತೆಂಥ ಭೂಮಿ ಒಳಕ್ಕೋಗ್ಬಿಟ್ಟಿದೆ ಆ ಬಂಡೆ. ಎರಡನೇದು DK is right even otherwise.
Yes,
And ನನಗೆ ಆ್ಯಕ್ಚುಲಿ ಖುಷಿ. ಆ ಧೈರ್ಯ ಬೇಕು ಕಾಂಗ್ರೆಸ್ನವ್ರಿಗೆ.
ಮಾತಾಡಕ್ಕೆ
ಮತಗಳನ್ನು ಕಳ್ಕೊಂಡ್ಬಿಡ್ತೀವಿ ಅನ್ನೋ ಭ್ರಮೆ ಮತ್ತು ಭಯದಲ್ಲಿ ಇನ್ನೊಂದು ಸಮುದಾಯ ಮತ್ತು ಧರ್ಮವನ್ನು ಅವಹೇಳನ ಮಾಡುವಂತಹ ಚಾಳಿಯನ್ನು ಬೆಳೆಸ್ಕೊಂಡಿರೋ ಕಾಂಗ್ರೆಸ್ಸಿಗರಿಗೆ DK ಪಾಠ ನನ್ನ ಪ್ರಕಾರ.
ಗುಡ್ ಮೆಸೇಜ್ ಅಂತ.
ಎಸ್
ಎಸ್
ಎಸ್, ಪಾಠ DK ಇದು ಕಲ್ತ್ಕೋಬೇಕು ಇದನ್ನ. DK ನನ್ನ ನಂಬಿಕೆ, ನನ್ನ ಇದು ಯಾವನ ಅಡ್ಡ ಬರೋಕ್ಕಾಗಲ್ಲ ಇದಕ್ಕೆ. ಮೋದಿಗೂ ಅದೇ ಅಪ್ಲೈ ಆಗ್ಬೇಕಲ್ಲ,
ಎಸ್, 100% ಅದು ಅವರ ನಂಬಿಕೆ, ಅವರ ಭಕ್ತಿ.
ಹಾಂ ಆಗ್ಬೇಕಲ್ಲ.
ಎಸ್, ಹೌದು,
ಅವ್ನು ಯಾವನೋ ಯೂಸ್ಲೆಸ್ ಫಲ ಕಾಂಗ್ರೆಸ್ನವನು ಯಾವನು ಹೇಳ್ದವನು ಅದನ್ನು. ಇದೇ ರಾಜಕೀಯ ಉದ್ದೇಶ. ಏನೀಗ
ನೀವು ಮಾಡ್ಬೋದಲ್ಲ.
ದರ್ಗಾಗೆ ಪುಕ್ಕಟೆ ಹೋಗ್ಬತ್ತೀಯೇನಪ್ಪ?
ಮೀಟರ್ ಬೇಕು, ಮೀಟರ್ ಮೀಟರ್.
ನೀನೇನು ಮುಸ್ಲಿಮ? ತಲೆಗೆ ಎಲ್ಲ ಕಟ್ಕೊಂಡು ಓಡೋಗ್ಬಿಡ್ತೀಯಲ್ಲ ಒಳಿಕೆ, ಯಾಕಪ್ಪ?
ಅದು ರಾಜಕೀಯ ಉದ್ದೇಶನೇ ಅದು.
ರಾಜಕೀಯ. ಪಾಕಿಸ್ತಾನದ ಪ್ರೈಮ್ ಮಿನಿಸ್ಟ್ರು ಮೆಕ್ಕಾಗ ಹೋಗ್ತಾನಪ್ಪ. ಅದ್ಯಾಕೆ ಪಾಕಿಸ್ತಾನಲ್ಲಿ ಹೇಳಲ್ಲ? ಹಾ, ಪಾಕಿಸ್ತಾನದ ಪ್ರೈಮ್ ಮಿನಿಸ್ಟ್ರು ರಾಜಕೀಯ ಕಾರಣಕ್ಕೆ ಹೋಗಿದ್ದಾನೆ ಮೆಕ್ಕಾಗೆ ಅಂತ ಯಾಕೆ ಹೇಳಲ್ಲ? ಅಯ್ಯೋ, ಕಂತ್ರಿಗಳನ್ನು ತಂದು ನಮ್ಮ ದೇಶದಲ್ಲಿ ಕುಂಭಮೇಳಕ್ಕೆ ಹೋಗಿ ಬಂದೊಂದು ರಾಜಕೀಯ ಅಂತ ಹೇಳ್ತೀರಾ ಕಚಡಗಳು. ಲಜ್ಗೆಟ್ಟವ್ರು ಕಣ್ರಿ ನೀವೆಲ್ಲ ನಿಜವಾಗ್ಲು. I tell you honestly ಹೇಳ್ತೀನಿ, I am deeply distress. ಅದ್ಯಾಕಲ್ಲಿ ಹೇಳಲ್ಲ?
ಇದು ಕಣ್ಣಿಗೆ ಕಾಣಲ್ಲ ಇಲ್ಲಿ.
ಯಾಕೋ ಹೇಳಲ್ಲ? ಹೋಗಕ್ಕೆ ಯೋಗ್ಯತೆ ಇಲ್ಲದೆ ಇದ್ರೆ ಬಾಯಿ ಮುಚ್ಕೊಂಡು ಇರಿ.
ಅಷ್ಟೇ.
ಹಾಂ, ಅಲ್ವೇ?
ಎಸ್.
ತಿನ್ನಕ್ಕೆ ಅನ್ನ ಇಲ್ಲದೆ ಇದ್ದರೆ ಗತಿಗೆಟ್ಟವನಾದರೆ ಎರಡೇ ಕೆಲಸ ಇರೋದು. ಒಂದು ಖಾಲಿ ಹೊಟ್ಟೆಲಿ ಬಿದ್ದಿರ್ಬೇಕು, ಇದ್ರೆ ಭಿಕ್ಷೆ ಬೇಡ ಬದುಕೋಬೇಕು.
ಅಣ್ಣ ಅಣ್ಣ ಅಣ್ಣ, ನನ್ನ ಕೈಯಲ್ಲಿ ಆಯ್ತಾ ಇಲ್ಲ.
ಹಾಸ್ಪಿಟ್ಲ್ಗಮ್ಮ, ಹಾಸ್ಪಿಟ್ಲ್ಗಮ್ಮ, ಹಾಸ್ಪಿಟಲ್.
ಕಾಂಗ್ರೆಸ್ನವನು ಯಾವನು ಇದನ್ನು ಹೇಳಿದಾನೆ, ಅವ್ನು ಎರಡರಲ್ಲಿ ಒಂದು ಮಾಡು. ಎಸ್.
Doctor.
Hands up to you sir, hands up to you. ಯಾರು ಮಾಡಕ್ ಸಾಧ್ಯ ಆಗಲ್ಲ. ಯಾವನ ಇದ್ದಾನಂತಲ್ಲಿ ರಾಜ್ಯದಲ್ಲಿಲ್ಲ, ದೇಶದಲ್ಲಿಲ್ಲ ಯಾರು. ನಡೀರಿ. ಬನ್ನಿ.